Hi all, welcome back to the channel. ಇದು ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಫ್ರೈಡೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆನೇ ಹೆಂಗೂ ಎಚ್ಚರಿಕೆ ಆಗಿತ್ತು ಒಂದು ಐದು ಗಂಟೆ ಹಂಗೆ. ಇನ್ನೂ ನೋಡ್ಬೋದು ನಮ್ಮ ಬೀದಿಲಿ ಯಾರೂ ಎದ್ದಿರಲಿಲ್ಲ. ಮತ್ತಲ್ಲೇ ಮತ್ತೆ ಮಲ್ಕೊಂಡ್ರೆ ಎಚ್ಚರಿಕೆ ಆಗಲ್ಲ ಅಂದ್ಬಿಟ್ಟು ಐದು ಗಂಟೆಗೆ ಬಂದು ಬಾಗಿಲು ತೊಳೆದ್ಬಿಟ್ಟು ಇಲ್ಲಿ ರಂಗೋಲಿ ಹಾಕ್ತಾಯಿದ್ದೀನಿ. ಈ ಬೇಗ ಬೇಗ ಕೆಲಸ ಮುಗಿಸ್ಕೊಂಬಿಟ್ರೆ ಸಾಕಾಗುತ್ತೆ ನನಗಂತೂ. ಶಾರು ಎದ್ದರೆ ಏನು ಕೆಲಸ ಆಗಲ್ಲ. ಹಾಗಾಗಿ ಇಲ್ಲಿ ಬೇಗ ಕತ್ಲಿದ್ದಂಗೆ ಎದ್ಬಿಟ್ಟು ಬಾಗಿಲೊಂದು ಕ್ಲೀನ್ ಮಾಡ್ಕೊಂಬಿಟ್ರೆ ಆಮೇಲೆ ಅವಳು ಒಳಗಡೆ ಎದ್ಮೇಲೆ ಸಹ ನಾನು ಆರಾಮಾಗಿ ಕೆಲಸ ಮಾಡ್ಕೋಬೋದು ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದೊಂದು ಕೆಲಸ ಹೊರಗಡೆ ಕೆಲಸ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ. ಹೇಗೆ ಬಂತು ರಂಗೋಲಿ ಅಂತ ಕಮೆಂಟ್ ಮಾಡಿ ಹೇಳಿ. ಅದಾದಮೇಲೆ ಮತ್ತೆ ರಂಗೋಲಿ ಎಲ್ಲ ಹಾಕಿ ಒಳಗಡೆ ಹೋಗ್ತಾ ಇದ್ದಂಗೆ ಎದ್ದವಳು ಅವಳಂತೂ ಮತ್ತೆ ಮಲಗಲೇ ಇಲ್ಲ. ಅವಳು ಮಲಗೋ ಅಷ್ಟರಲ್ಲಿ ಒಂದು ಏಳು ಕಾಲು ಆಗಿತ್ತು. ಏಳು ಕಾಲು ತನಕ ನನಗೆ ಏನು ಕೆಲಸ ಅಂದರೆ ಏನು ಕೆಲಸನೂ ಆಗಲಿಲ್ಲ. ಆಮೇಲೆ ಅವಳನ್ನ ಮಲಗಿಸ್ಬಿಟ್ಟು ಬಂದು ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಎಂಟು ಗಂಟೆ ಆಗಿತ್ತು. ಎಂಟು ಕಾಲ ಎಂಟು ಇಪ್ಪತ್ತಾಗಿತ್ತು. ಅದೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಹೂವು ನೋಡಿದೆ ಫ್ರಿಜ್ಜಲ್ಲಿ ಹೂವು ಸ್ವಲ್ಪ ಕಡಿಮೆ ಇತ್ತು. ಹಾಗಾಗಿ ಹಬಿನ ಕೇಳಿದೆ, ಹೋಗ್ಬಿಟ್ಟು ಬರ್ತೀಯಾ ರಾಜಾಹುಂಟೆಗೆ ಅಂತ. ಇಲ್ಲ, ನನ್ನ ಮಗುನ ಮಲಗಿಸ್ಕೊಂಡಿರ್ತೀನಿ, ನೀನೇ ಹೋಗ್ಬಿಟ್ಟು ನಿಂಗೆ ಏನೇನು ಬೇಕೋ ತೊಗೊಂಬಂದ್ಬಿಡು ಹೋಗು ಅಂತ ಕಾಸು ಕೊಟ್ಟರು. ಆಮೇಲೆ ನಾನು ರಾಜಾಹುಂಟೆಗೆ ಹೋಗ್ಬಿಟ್ಟು ಹೂವು ಎಲ್ಲ ತೊಗೊಂಡು, ಇನ್ನು ನಾವು ಹೋದರೆ ಇದ್ದೇ ಇರುತ್ತಲ್ಲ ಒಂದು ಕೆಲಸಕ್ಕೆ ಅಂತಂದರೆ ಒಂದು ಕೆಲಸ ಆಗಲ್ಲ. ಈಗ ಗಂಡಸ್ರನ್ನ ಏನಾದರೂ ಕಳಿಸಿದ್ರೆ ಏನು ಹೇಳಿ ಕಳಿಸಿರ್ತಾರೋ ಅಷ್ಟು ಮಾತ್ರನೇ ತೊಗೊಬರೋದು. ಅದ್ರ ಮೇಲೆ ಒಂದು ನಯ ಪೈಸಾ ಒಂದು ಸಾಸಿವೆ ಕಾಳು ಸಹ ಎಕ್ಸ್ಟ್ರಾ ತರಲ್ಲ. ಹಾಗಾಗಿ ಓ ಸರಿ ಬಿಡು ನಾನೇ ಹೋಗ್ತೀನಿ ಅಂದ್ಬಿಟ್ಟು ಹಾಗೆ ಹೋಗಿ ಬ್ರೇಕ್ಫಾಸ್ಟ್ಗೆ ಏನೇನು ಬೇಕೋ ಮತ್ತು ಮನೆಗೆ ಏನೇನು ಬೇಕೋ ಅನಿಸುತ್ತೋ ಅದನ್ನೆಲ್ಲ ತೊಗೊಬಂದ್ಬಿಟ್ಟೆ. ಮೇ ಮೇ ಬಿ ಎಲ್ಲರ ಮನೆಯಲ್ಲೂ ಹಿಂಗೆ ಅನ್ಕೋತೀನಿ. ಹಾಂ, ನಾವು ಎಷ್ಟು ಬಜೆಟ್ ಇಟ್ಕೊಂಡು ಹೋಗಿರ್ತೀವೋ ಅಷ್ಟು ಬಜೆಟ್ ಆಗೋದೇ ಇಲ್ಲ, ಅದಕ್ಕಿಂತ ಜಾಸ್ತಿನೇ ಆಗುತ್ತೆ. ಇಲ್ಲಿ ಎಲೆ ಹೂವು ಎಲ್ಲ ತೊಗೊಂಡು ಇಲ್ಲಿ ಅನಿಲ್ ಶಾವಿಗೆ ಬರುತ್ತಲ್ಲ, ಇದ್ರಲ್ಲಿ ಮಾತ್ರನೇ ನಾವು ಶಾವಿಗೆ ಉಪ್ಪಿಟ್ಟು ತಿನ್ನೋದು, ಇದ್ರಲ್ಲಿ ಮಾತ್ರ ನಮ್ಗೆ ಇಷ್ಟ ಆಗೋದು. ಮತ್ತು ಪನ್ನೀರ್ ತಿನ್ಬೇಕು ಅನಿಸ್ತೈತಾ, ಪಾಲಕ್ ಪ ಪಾಲಕ್ ಪನ್ನೀರ್ ಅಷ್ಟು ಅನ್ ಇಷ್ಟ ಆಗಲ್ಲ. ಪನ್ನೀರ್ ಬಟರ್ ಮಸಾಲೆ ಮಾಡೋಣ ಅಂದ್ಕೊಂಡು ತೊಗೊಂಬಂದೆ. ಮತ್ತು ಈ ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ಒಂದೊಂದೇ ಒಂದೊಂದೇ ಕಾಣಿಸ್ತು. ಇದೆಲ್ಲ ತೊಗೊಂಡು ಬಂದು ಇದನ್ನೆಲ್ಲ ಎತ್ತಿಟ್ಬಿಡೋಣ ಅಂತ. ತರಕಾರಿ ಅಂತೂ ಎಷ್ಟು ಫ್ರೆಶ್ ಆಗಿತ್ತು ಅಂದರೆ ಅಷ್ಟು ಫ್ರೆಶಾಗಿ ಅನಿಸ್ತಾ ಇತ್ತು. ಆಮೇಲೆ ತೋರಿಸ್ತೀನಿ ಏನೇನು ತೊಗೊಂಬಂದೆ ಅಂತ. ಇಲ್ಲಿ ಪನ್ನೀರನ್ನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಇವತ್ತಂತೂ ಮಾಡೋಕ್ಕಾಗಲ್ಲ, ಟೈಮ್ ಆಗೋಗ್ಬಿಟ್ಟೈತೆ. ಇನ್ನು ಚಪಾತಿ ಹಸಿಟ್ಟೆಲ್ಲ ಕಲಿಸ್ಬೇಕು, ಲೇಟ್ ಆಗುತ್ತೆ ಅಂದ್ಬಿಟ್ಟು ಪನ್ನೀರ್ ನಾಳೆ ಮಾಡ್ಕೊಬಿಡೋಣ ಅಂತ ಎತ್ತಿ ಫ್ರಿಜ್ಜಲ್ಲಿಟ್ಟು ಈ ಕಡೆ ಪೂಜೆಗೆಲ್ಲ ರೆಡಿ ಮಾಡ್ಕೊಬಿಡೋಣ ಅಂತ ಎಲ್ಲ ಒರೆಸಿ ಧೂಳೆಲ್ಲ ತೆಗೆದು ಹಳೆ ಹೂವು ಎಲ್ಲ ತೆಗೆದು ಇವಾಗ ಹೊಸ ಹೂವು ಎಲ್ಲ ಇಟ್ಟು ಆ್ಯಸ್ ಯೂಶ್ವಲ್ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು, ಮತ್ತು ಇಲ್ಲಿ ಮನೆಗೆ ನೆಗೆಟಿವಿಟೀಸ್ ಏನು ಕಡಿಮೆ ಆಗೋಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡ್ತಾಯಿದ್ದೀನಿ.
ಇದೆಲ್ಲ ವರ್ಕ್ ಆಗುತ್ತೆ ಅಂತ ಅನಿಸುತ್ತೆ ನನಗೂ. ಇದರ ಆರೋಮ ಎಲ್ಲನೂ ಮನೆಗೆಲ್ಲ ಹರಡ್ಕೊಂಡಾಗ ಇದೇ ಆಗಿರ್ಬೋದು. ಮತ್ತು ಮನೆ ಒರೆಸೋವಾಗ ಸ್ವಲ್ಪ ಉಪ್ಪು ಹಾಕಿ ಒರೆಸೋದ್ರಿಂದ, ಅರ್ಶಿನ ಹಾಕಿ ಒರೆಸೋದ್ರಿಂದ ಅದು ಕೆಲವ್ರು ನಂಬಲ್ಲ, ಬಟ್ ಇದೆಲ್ಲ ವರ್ಕ್ ಆಗುತ್ತೆ ಅಂತ ನನಗನ್ಸುತ್ತೆ. ಮತ್ತು ಉಪ್ಪಿನ ದೀಪನೂ ಅಷ್ಟೇ ಲೈಟಾಗಿ ವರ್ಕ್ ಆಗುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಈ ಥರ ಎಲ್ಲ ಯಾರು ಯೂಸ್ ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಳಿ, ನನಗೂ ಖುಷಿ ಆಗುತ್ತೆ. ಉಪ್ಪಿನ ದೀಪ ಎಲ್ಲ ಇವಾಗಂತೂ ಎಲ್ಲರೂ ಕಾಮನಾಗಿ ಹಚ್ಚೇ ಹಚ್ತಾರೆ, ಬಟ್ ಅದೆಲ್ಲ ವರ್ಕ್ ಆಗಿದೆಯಾ ಅಂತ ಹೇಳಿ. ನಂಗೊಂದು ಸ್ವಲ್ಪ ಓಕೆ ಬೆಟರ್, ಹಿಂದಿನ ಇದಕ್ಕಿಂತ ಇವಾಗ ಓಕೆ ಓಕೆ ನಮ್ಮ ಪರಿಸ್ಥಿತಿ ಅಂತ ಹೇಳ್ಬೋದು. ಅದು ಪೂಜೆ ಎಲ್ಲ ಮುಗಿಸಿ ಕುಂಕುಮ ಇಟ್ಕೊಂಡು ಇವಾಗ ಪೂಜೆ ಕೆಲಸ ಮುಗೀತು, ಮನೆ ಕೆಲಸ ಎಲ್ಲ ಮುಗೀತು. ಇನ್ನೇನಿದ್ರು ಬ್ರೇಕ್ಫಾಸ್ಟ್ ಕೆಲಸ. ಮನೆ ದೇವ್ರಿಗೆ ಕೈ ಮುಗಿದು ಈಗ ಹೊರಡೋಣ. ಮತ್ತು ಹತ್ತು ಗಂಟೆಗೆ ಕರೆಂಟ್ ಬೇರೆ ಹೋಗುತ್ತಂತೆ, ಹಂಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹತ್ತು ಗಂಟೆ ಒಳಗಡೆ ಕರೆಂಟ್ ಇರಬೇಕಾಗಿರೋ ಕೆಲಸ ಎಲ್ಲ ಮಾಡ್ಕೊಬಿಡ್ಬೇಕು.
ಇವಾಗ ಶಾವಿಗೆ ತಂದಿರೋದ್ರಿಂದ ಶಾವಿಗೆ ಉಪ್ಪಿಟ್ಟೆ ಮಾಡ್ತೀನಿ. ಹಬ್ಬಿಯವ್ರು ಇನ್ನೂ ಮಲ್ಕೊಂಡವ್ರೆ, ಅದು ಅವರೇ ಎದ್ದೇಳೋ ಅಷ್ಟರಲ್ಲಿ ಪಟ ಪಟ ಅಂತ ತರಕಾರಿ ಎಲ್ಲ ಕಟ್ ಮಾಡಿ ಬೇಗ ಬೇಗ ಮಾಡಿಬಿಡೋಣ.
ಇಲ್ಲಿ ಶಾವಿಗೆ ಉಪ್ಪಿಟ್ಟಿಗೆ ಏನೇನು ಬೇಕೋ ಅದೆಲ್ಲ ಕ್ಲೀನಾಕಿ ತರಕಾರಿ ಎಲ್ಲ ಫಸ್ಟೇ ಆದಷ್ಟು ಫಸ್ಟೇ ತರಕಾರಿನ ತೊಳೆದು ಆಮೇಲೆ ಕಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ತೊಳೆದು ಕಟ್ ಮಾಡಿ ಆಮೇಲೆ ತೊಳೆಯೋದಕ್ಕಿಂತ ಈ ಥರ ಫಸ್ಟೇ ಕಟ್ ಮಾಡಿ ತೊಳೆದ್ಬಿಟ್ಟು ಆಮೇಲೆ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಬೆನಿಫಿಟ್ಸ್ ಇದೆ ಅನಿಸುತ್ತೆ. ಅದೆಲ್ಲ ಆದಮೇಲೆ ಏನೇನು ಬೇಕೋ ಅದೆಲ್ಲ ಕ್ಯಾರೆಟು ಮತ್ತು ಬೀನ್ಸು, ಪೀಸು, ಗ್ರೀನ್ ಪೀಸು ಇವು ಮೂರೇ ಮೇಯ್ನಾಗಿ ಬೇಕಾಗಿರೋದು. ಅದರ್ವೈಸ್ ಇದಿಲ್ಲ ಅಂದ್ರೂ ಆಗುತ್ತೆ, ಬಟ್ ತರಕಾರಿ ಹಾಕಿದ್ರೆ ಹೆಲ್ದಿಯಾಗೂ ಇರುತ್ತೆ, ತಿನ್ನೋಕ್ಕೂ ಚೆನ್ನಾಗಿ ಅನಿಸುತ್ತೆ, ನೋಡೋಕ್ಕೂ ಚೆನ್ನಾಗಿ ಅನಿಸುತ್ತೆ. ನಮ್ಮನೇಲಿ ತರಕಾರಿ ಹಾಕ್ಬಿಟ್ಟು ಮಾಡಿದ್ರೇ ನನಗೆ ಇಷ್ಟ ಆಗೋದು, ಬಟ್ ಹಬ್ಬಿಗೆ ತರಕಾರಿ ಜಾಸ್ತಿ ಹಾಕಿದ್ರೆ ಅಷ್ಟು ಇಷ್ಟ ಆಗೋಲ್ಲ. It's okay, ನಿನ್ನ ಪರವಾಗಿಲ್ಲ, ಏನು ತಿನ್ನೋದೇ ಒಂದು ಸರ್ತಿ. ಅದರಲ್ಲಿ ಪಲಾವಲ್ಲಿ ತಿಂತೀವಿ, ಇಲ್ಲ ಉಪ್ಪಿಟ್ಟಲ್ಲಿ ತಿಂತೀವಿ, ಇಲ್ಲಾಂದರೆ ಈ ಥರ ಸಣ್ಣಗೆ ಏನಾದರೂ ಕಟ್ ಮಾಡ್ಬಿಟ್ಟು ಹಾಕಿದ್ರೆ ತಿಂತೀವಿ. ಅದಕ್ಕೆ ಏನೂ ಆಗಲ್ಲ ತಿನ್ನು ಅಂತ ಹೇಳ್ಬಿಟ್ಟು ಇಲ್ಲಿ ಎಷ್ಟಾಗುತ್ತೋ ಅಷ್ಟು ಸಾ ಸಣ್ಣ ಕಟ್ ಮಾಡ್ಕೋಬೇಕು. ಯಾಕಂದರೆ ಒಗ್ಗರಣೆಗೆ ಹಾಕೋದ್ರಿಂದ ದಪ್ಪ ಎಲ್ಲ ಹಾಕ್ಬಿಟ್ರೆ ಬೇಯೋದಿಲ್ಲ, ಹಂಗಾಗಿ ಸಣ್ಣಗೆ ಕಟ್ ಮಾಡಿಕೊಂಡು ಇಲ್ಲಿ ಹಸಿ ಬಟಾಣಿ ಇದ್ದರೆ ಚೆನ್ನಾಗಿ ಅನಿಸುತ್ತೆ. ಎಲ್ಲ ರೆಡಿ ಮಾಡಿಕೊಂಡು ಈ ಕಡೆ ಬಾಣಲಿ ಬಿಸಿಗೆ ಇಟ್ಕೊಂಡಿದ್ದೀನಿ. ಬಾಣಲಿ ಬಿಸಿ ಆಗ್ತಾಯಿದ್ದಂಗೆ ಅದಕ್ಕೆ ಸ್ವಲ್ಪ ಎಣ್ಣೆ, ಆ್ಯಸ್ ಯೂಶ್ವಲ್ ನಾರ್ಮಲ್ ಒಗ್ಗರಣೆ ಹಾಕ್ಕೋಬೋದು. ಈ ಶಾವಿಗೆ ಉಪ್ಪಿಟ್ಟಿಗೆ ಜೀರಿಗೆ ಎಲ್ಲ ಅಷ್ಟು ಚೆನ್ನಾಗಿ ಅನ್ಸಲ್ಲ, ಹಾಗಾಗಿ ಸಾಸಿವೆ ಎಲ್ಲ ಸಿಡಿದ್ಮೇಲೆ ಡೈರೆಕ್ಟ್ ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನನಗೆ ಕಡಲೆಬೇಳೆ ಸ್ವಲ್ಪ ಇಷ್ಟ ಆಗಿರೋದ್ರಿಂದ ಅದನ್ನು ಯಾವಾಗಲೂ ಮುಂದೆನೇ ಹಾಕಿರ್ತೀನಿ. ನಮ್ಮ ಮನೇಲಂತೂ ಹಸ್ಬೆಂಡು ನಂದು ಇಬ್ಬರದೂ ಡೆಡ್ ಆಪೋಸಿಟ್ ಅಂತಲೇ ಹೇಳ್ಬೋದು. ಮುಂದಕ್ಕೆ ಇನ್ನೂ ಮಕ್ಕಳೆಲ್ಲ ದೊಡ್ಡವಾಗಿ ಅವ್ರ ಆಪ್ಷನ್ಸ್ ಕೇಳೋವಾಗ ಇನ್ನೂ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ನನ್ನ ಕಡೆ ಇರ್ತಾರೋ ಮಕ್ಕಳು ಅಥವಾ ಅವ್ರ ಅಪ್ಪನ ಕಡೆ ಇರ್ತಾರೋ ಅಂತ.
ಹಾಂ, ಇಲ್ಲಿ ಕಡಲೆಬೇಳೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ಎರಡು ಈರುಳ್ಳಿ ಅದು ಹಾಕಿ ಗ್ರೀನ್ ಪೀಸ್ ಮತ್ತು ಹಸಿಮೆಣ್ಸಿನ್ಕಾಯಿ ಕರಿಬೇವನ್ನ ಇದೇ ಸ್ಟೇಜಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ತರಕಾರಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆ ಕಡೆ ಬಿಸಿ ನೀರು ಸಹ ಕಾಯಲಿಕ್ಕೆ ಇಟ್ಟಿದ್ದೆ ಶಾವಿಗೆಗೋಸ್ಕರ. ಆಮೇಲೆ ಶಾವಿಗೆ ಕಟ್ ಮಾಡಿ ಇದು ಅರ್ಧ ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ ನಾನು. ಯಾವಾಗಲೂ ಇದು ಚಿಕ್ಕ ಪ್ಯಾಕೆಟ್ ಬರುತ್ತೆ, ಅದು ಮೇ ಬಿ ಟೂಸ್ ಇಬ್ಬರಿಗಾಗುತ್ತೆ ಅನಿಸುತ್ತೆ ಅಷ್ಟೇ. ಅದು ಇದು ನಾಲ್ಕು ಜನಕ್ಕೆ ಆಗೋದ್ರಿಂದ ಇದರಲ್ಲಿ ಅರ್ಧ ಹಾಕಿದ್ದೀನಿ. ನಮ್ಮ ಪುನರ್ವಿ ಎಷ್ಟು ತಿಂತಾಳೆ, ನಾವಿಬ್ಬರೇ ತಿನ್ನಬೇಕು ತಿಂದರೆ ಅಂದ್ಬಿಟ್ಟು. ಈ ಕಡೆ ಚೆನ್ನಾಗಿ ತರ್ಕ ಈರುಳ್ಳಿ ಎಲ್ಲ ಫ್ರೈ ಆಗಲಿ ಅಂದ್ಬಿಟ್ಟು ಪ್ಲೇಟ್ ಮುಚ್ಚಿಟ್ಟಿದ್ದೆ. ಈರುಳ್ಳಿ ಎಲ್ಲ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ತರಕಾರಿ, ಆ ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಈಗಲೇ ನೋಡಿ ಹಾಕ್ಕೋಬೇಕು. ಹಾಂ, ಶಾವಿಗೆಗೂ ನಾವು ಉಪ್ಪು ಎಲ್ಲ ಏನೂ ಹಾಕಿ ಬೇಯಿಸದೇ ಇರೋದ್ರಿಂದ ಇವಾಗಲೇ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ತರಕಾರಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ ಅಂದ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಬೇಯಕ್ಕೆ ಇಟ್ಬಿಡೋಣ. ಈ ಕಡೆ ಒಂದು ಎರಡು ನಿಮಿಷ ಅಷ್ಟೇ ಪಾಲಕ್ನ ಹೆಂಗೆ ಬ್ಲಾಂಚ್ ಮಾಡಿಬಿಟ್ಟು ಎತ್ಬಿಡ್ತೀವಿ ಆ ಥರನೇ ಇದನ್ನು ತೆಗೆದ್ಬಿಡ್ಬೇಕು. ಮತ್ತು ತಕ್ಷಣ ತಣ್ಣೀರು ಹಾಕಬೇಕು, ಇಲ್ಲಾಂದರೆ ಮುದ್ದೆ ಮುದ್ದೆ ಅನಿಸುತ್ತೆ. ರಾಗಿ ಶಾವಿಗೆ ಯಾರೆಲ್ಲ ಟ್ರೈ ಮಾಡಿದ್ರೆ ಅದಂತೂ ಬೇಗ ಮುದ್ದೆ ಆಗಿಬಿಡುತ್ತೆ. ನಾನು ಒಂದು ಸತಿ ಮಾಡಿದೆ, ಅದು ನನಗೇನೂ ಆಗಲಿಲ್ಲ. ಹಾಗಾಗಿ ಅಕ್ಕಿ ಶಾವಿಗೆನೇ ತೊಗೊಂಬಂದು ಇದನ್ನೇ ಮಾಡ್ಕೊಂಡು ತಿಂತೀವಿ ಅಷ್ಟೇ. ಈ ಕಡೆ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿತ್ತು. ಇದಕ್ಕೆ ಸ್ವಲ್ಪ ಅರಿಶಿನ ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕಾಯಿ ತುರಿ ಆ್ಯಸ್ ಯೂಶ್ವಲ್ ಫ್ರೀಸ್ ಮಾಡ್ಕೊಂಡಿರೋದ್ರಿಂದ ಈಗಲೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ಕೊತ್ತಂಬರಿ ಸೊಪ್ಪಿನ ಜೊತೆ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ, ಆದರೆ ಫ್ರೆಶ್ ಆಗಿರ್ಬೇಕಷ್ಟೆ. ಈ ಕಡೆ ನೋಡ್ಬೋದು, ಈ ಕಡೆ ಶಾವಿಗೆ ಸಹ ನೀರೆಲ್ಲ ಚೆನ್ನಾಗಿ ಸೋರಿತ್ತು. ಹಾಗಾಗಿ ಒಗ್ಗರಣೆ ಎಲ್ಲ ರೆಡಿ ಆಯಿತು. ಒಗ್ಗರಣೆ ಎಲ್ಲ ರೆಡಿ ಆದಮೇಲೆ ಶಾವಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರುವಂಥ ಶಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಶಾವಿಗೆ ಬಾತ್, ಶಾವಿಗೆ ಉಪ್ಪಿಟ್ಟು ಒಬ್ಬೊಬ್ರು ಒಂದೊಂದು ಥರ ಕರೀತಾರೆ. ಇದಕ್ಕೆ ಲೆಮನ್ ಯೂಸ್ ಮಾಡೋರು ಲೆಮನ್ ಯೂಸ್ ಮಾಡ್ಬೋದು. ನಮಗೆ ಅಷ್ಟು ಲೆಮನ್ ಫ್ಲೇವರ್ ಯಾವುದ್ರಲ್ಲೂ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ವಾವ್, ಸೂಪರ್ ಟೇಸ್ಟಿಯಾಗಿರೋವಂಥ ಶಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ನಿಮಗೆ ನೋಡೋಕೆ ಮುದ್ದೆ ಅನಿಸ್ತಾ ಇದೆ, ಆದರೆ ಒಂಚೂರು ಸಹ ಮುದ್ದೆ ಆಗಲಿಲ್ಲ, ಅದು ಚೆನ್ನಾಗೇ ಉಡಿ ಉಡಿಯಾಗಿ ಬಂದಿದೆ. ಆಗಲೇ ಹೇಳ್ದಂಗೆ ಹತ್ತು ಗಂಟೆ ಕರೆಂಟ್ ಹೋಗುತ್ತೆ ಅಂತ ಕರೆಂಟ್ ಹೊರಟೋಗಿತ್ತು. ಇಲ್ಲಿ ಶಾವಿಗೆ ಉಪ್ಪಿಟ್ಟು ಸಹ ರೆಡಿ ಆಗಿತ್ತಾ, ಇದು ಮುಚ್ಚಿಟ್ಬಿಟ್ಟು ಈ ಕಡೆ ಬಂದರೆ ಶಾರು ಎದ್ದಿದ್ಲು.
Good morning Sharuma, good morning, good morning, good morning Chamu, Punuma. ಮತ್ತು ಸಲ ಟು ಟು ಟು. ಕರೆಂಟ್ ಹೋಗಿದ ತಕ್ಷಣ ಎದ್ಬಿಟ್ಟಾ? ಹ್ಞೂ, ಓಕೆ. ಶಾರು ಮಗನ, ಶಾರು ಮಗ.
ಚಾಮಿ ಬಾ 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 ಬಾ. ಏ ಬಂದ್ಬಿಟ್ಲು ಶಾರು. ಯಾರ್ದಿದು gun? Ready, one two three shoot. Ready, one two three shoot. Ready, one two three shoot. Sharma Sharma ಇಲ್ಲಿ ನೋಡು, ಇಲ್ಲಿ ನೋಡು, ನೋಡಲ್ಲ. ದೊಡ್ಡೋಳಾಗ್ಬಿಟ್ಲ ನನ್ನ ಮಗಳ. ಏಯ್ ಏಯ್ ಬೂ ಮೋ ಅಕ್ಕನ ಬಮ್ಮ ಇಲ್ಲಿ ನೋಡಿಲ್ಲಿ ಬಾಯಲ್ಲಿ ಅಲ್ಲೈತೆ ನೋಡು ಪಪ್ಪ. ಪಪ್ಪ ಎಲ್ಲಿ ಪುನರ್ವಿ? ಜಾಮೂನು ಪಪ್ಪ ಬೇಕಾ? ಪಪ್ಪ ಅಲ್ಲೈತೆ ಬಾ. ಪಪ್ಪ ಫ್ರೆಶ್ ಅಪ್ ಆಗೋದು ಬೇಡ. ಚಿನ್ನಮ್ಮ ಬಾ ಇಲ್ಲಿ, ಬೂವ ಕೊಡ್ಲಾ? ಬೂವ ಏಯ್ ಶಾವ್ಗೆಲೇ ಶಾವ್ಗ ಬೂವ ಬೂವ. ಈ ಕಡೆ ಎಲ್ಲ ಕೆಲಸ ಮುಗಿಸಿ ಹಸ್ಬೆಂಡ್ ಸಹ ಬಂದರು. ಆಮೇಲೆ ಪುನರ್ವಿ ಎದ್ದಿದ್ಲಲ್ಲ, ಅವಳಿಗೆ ಎದ್ದಿದ ತಕ್ಷಣ ಹೊಟ್ಟೆ ಹಸ್ಕೊಂಡಿರ್ತಾಳೆ, ಲೇಟಾಗಿ ಬೇರೆ ಎದ್ದೊಳ್ತಾಳೆ. ಹಾಗಾಗಿ ಅವಳಿಗೆ ಸ್ವಲ್ಪ ಹಾಕ್ಕೊಟ್ಬಿಟ್ರೆ ಸಮಾಧಾನವಾಗಿರ್ತಾಳೆ. ಈ ಕಡೆ ಹಸ್ಬೆಂಡ್ಗೂ ಸಹ ಸರ್ವ್ ಮಾಡಿ, ಶಾ ಪುನರ್ವಿಗೂ ಸಹ ಸಹ ಸರ್ವ್ ಮಾಡಿಕೊಟ್ಟು ಈ ಕಡೆ ನಾನು ಸಹ ಹಾಕ್ಕೊಂಡಿದ್ದೀನಿ. ಹೇಗೆ ಬಂತು ಅಂತ ಹೇಳ್ತೀನಿ ಬನ್ನಿ. ಈ ಕಡೆ ಶಾ ನಾನು ಟೇಸ್ಟ್ ಮಾಡ್ತಾಯಿದ್ದೆ, ಹಸ್ಬೆಂಡು ತೊಗೋ ನಂಗೆ ಟೈಮ್ ಆಯಿತು ಅಂದ್ಬಿಟ್ಟು ಅವರು ಬ್ರೇಕ್ಫಾಸ್ಟ್ ಮುಗಿಸಿ ಕೆಲ್ಸಕ್ಕೆ ಹೋಗಬೇಕು. ಹಾಗಾಗಿ ಶಾರುನ್ ನನ್ನ ಕೈಲಿ ಕೊಟ್ಟರು. ಅವಳಿಗೆ ಒಂದು ಬೈಟ್ ಟೇಸ್ಟ್ ಮಾಡಿಸ್ದೆ, ಯಾಕಂದರೆ ನಮ್ಮ ಮನೇಲಿ ಏನು ಅಷ್ಟು ಖಾರ ಇಡಲ್ವಲ್ಲ ನಾವು, ಹಾಗಾಗಿ ಅವಳಿಗೂ ಒಂದು ಸರ್ತಿ ತಿನ್ನಿಸ್ದೆ. ಅವಳಿಗೆ ಇಷ್ಟ ಆಯಿತು. ಹಾಗಾಗಿ ಇವತ್ತು ಸೆರೆಲಕ್ಕೆಲ್ಲ ಏನೂ ತಿನ್ಸೋಕೆ ಹೋಗಲಿಲ್ಲ, ಶಾವಿಗೆ ಉಪ್ಪಿಟ್ಟೆ ಬರೀ ಶಾವಿಗೆ ಶಾವಿಗೆ ಮಾತ್ರ ತಿನ್ನಿಸ್ದೆ. ತಿನ್ಕೊಂಡ್ಲು ಅಂತಲೇ ಹೇಳ್ಬೋದು. ಅದಾದಮೇಲೆ ಮತ್ತೆ ಕರೆಂಟೆಲ್ಲ ಏನೂ ಇರಲಿಲ್ಲ, ನೀರು ಕಾದಿದ್ವು. ಆಮೇಲೆ ಮಕ್ಳಿಗೆ ಸ್ನಾನ ಮಾಡಿಸ್ಬಿಡೋಣ ಅಂತ ಈ ಕಡೆ ಬೆಳಗ್ಗೆ ಏನು ತಂದಿದ್ದೆ ತರಕಾರಿ ಅದನ್ನೆಲ್ಲ ಎತ್ತಿಟ್ಬಿಡೋಣ ಅಂತ. ಬೆಂಡೆಕಾಯಿ ಅಂತೂ ಎಷ್ಟು ಫ್ರೆಶ್ ಆಗಿತ್ತಂದರೆ ಅಷ್ಟು ಚೆನ್ನಾಗಿ ಅನಿಸ್ತಾಯಿತ್ತು. ಹಸ್ಬೆಂಡ್ ಅದರಿಂದ ಏನು ಬೆಂಡೆಕಾಯಿ ಫ್ರೈ ಅಥವಾ ಕುರ್ಕುರೆ ಅಂತ ಬರ್ತಲ್ಲ, ಅದನ್ನು ಮಾಡು ಚೆನ್ನಾಗಿ ಅನಿಸುತ್ತೆ ಅಂತ ಮಾಡಬೇಕು ನೆಕ್ಸ್ಟ್ ಟೈಮು. ಅದನ್ನು ಮಾಡ್ದಾಗ ನಾನು ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ಕೋತೀನಿ. ಈ ಕಡೆ ಪುನರ್ವಿ ಅಂತೂ ಏನು ಮಾಡಿದ್ರು ಮಕ್ಕಳು ಮಕ್ಕಳಿರೋ ಕಡೆ ನಮ್ಮ ಕೆಲಸ ಆಗೋದೇ ಇಲ್ಲ. ಆ್ಯಸ್ you ಎಲ್ಲರ ಮನೇಲೂ ಇರೋವಂಥದ್ದೇ ಇದು, ಮಕ್ಕಳು ಸಹ ಎಲ್ಲ ಕೆಲಸದಲ್ಲೂ ಕೈ ಹಾಕಿ ಹಾಕ್ತಾರೆ. ಇವಾಗ ಶಾರುನು ಓಡಾಡೋದ್ರಿಂದ ಅವಳು ಮಂಚ ಹಿಡ್ಕೊಂಡು ಓಡಾಡ್ತಾಳೆ, ಸೋಫಾ ಹಿಡ್ಕೊಂಡು ಓಡಾಡ್ತಾಳೆ. ಇವಾಗ ಅಂಬೆಗಾಲು ಸಹ ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಅದರಿಂದ ಎಲ್ಲಿ ಕೂರಿಸಿದ್ರೂ ಬಂದುಬಿಡ್ತಾಳೆ. ಅವಳು ಬಂದು ಆಟ ಆಡ್ಕೊಂಡಿದ್ಲು. ಇವರಿಬ್ಬರನ್ನ ಹ್ಯಾಂಡ್ಲ್ ಮಾಡ್ಕೊಂಡು ನಾನು ನನ್ನ ಕೆಲಸ ಮಾಡೋದು ಎಷ್ಟು ಕಷ್ಟ ಆಗ್ಬಿಟ್ಟೈತೆ ಅಂದರೆ ಅಷ್ಟು ಕಷ್ಟ ಆಗ್ಬಿಟ್ಟೈತೆ. ಅವ್ರ ಜೊತೆನೂ ಆಟ ಆಡಿಕೊಂಡು ಈ ಕಡೆ ನನ್ನ ಕೆಲಸನೂ ನಾನು ಮಾಡ್ಕೊತಾ ಇರಬೇಕು, ಮಕ್ಕಳ ಕಡೆನೂ ಗಮನ ಇದ್ದೇ ಇರಬೇಕು. ಇವ್ರನ್ನಂತೂ ಮೇಂಟೈನ್ ಮಾಡೋಕ್ಕಾಗೋದೇ ಇಲ್ಲಪ್ಪ. ಈ ಕಡೆ ಶಾರು ಸ್ಮೈಲ್ ನೋಡಿರಿ ಏನು ಚೆನ್ನಾಗಿ ನಗ್ತಾಳೆ ಅಂತ. ಈ ಕಡೆ ಒಂದು ಸರ್ತಿ ಹಾಕಿ ನಾನು ತೋರಿಸ್ದೆ ಅಷ್ಟೇ, ಪುನರ್ವಿ ಅದನ್ನು ಮಾಡ್ಕೊಂಡು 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 ಮನೆಯೆಲ್ಲ ಹರಡ್ಬಿಟ್ಲು. ಆಮೇಲೆ ಮತ್ತೆ ಅವಳ ಬುದ್ಧಿ ಏನು ಗೊತ್ತಾ, ಮನೆಯೆಲ್ಲ ಹರಡ್ಬಿಟ್ರೆ ನಾನು ಏನಾದರೂ ಅವಳ ಮುಖ ನೋಡೋದು ಸಾಕು, ಕ್ಲೀನಾಗಿ ಹೋಗಿ ಪೊರ್ಕೆನೂ ಮರ ಎರಡೂ ಎತ್ಕೊಂಡ್ಬಿಡ್ತಾಳೆ, ಮಮ್ಮಿ ಮಮ್ಮಿ ಗುಡಿಸ್ಲಾ ಅಂತ. ಪಾಪ ಮಗು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊತಾಳೆ ಅಂದರೆ ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊತಾಳೆ. ಇದೆಲ್ಲ ಮುಗಿಸಿ ಎತ್ತಿಟ್ಬಿಟ್ಟು ಮತ್ತು ಇವತ್ತು ಸ್ವಲ್ಪ ಕಡಿಮೆನೇ ನೀರು ಅಂತ ಹೇಳ್ಬೋದು, ಯಾಕಂದರೆ ಎಷ್ಟು ನೀರು ಬಂತೋ ಅಷ್ಟು ಮಾತ್ರ ಇಬ್ರಿಗೂ ತ ಸ್ನಾನ ಮಾಡಿಸ್ಕೊಂಬಂದ್ಬಿಟ್ಟೆ. ನೀರೇನು ಜಾಸ್ತಿನೇ ಬಂತು ಅಂತ ಹೇಳ್ಬೋದು, ಸಾಲಿಲ್ಲ ಅಂತೆಲ್ಲ ಏನಿಲ್ಲ. ಏನಮ್ಮ ಏನು ಏ ನಮ್ಮ ಶಾರು ಅಂತೂ ವಾಯ್ಸ್ ಓವರ್ ಕೊಡೋವಾಗಲೆಲ್ಲ ಮಾತಾಡ್ತಾನೆ ಇರ್ತಾಳೆ. ಅವಳು ಮಲಗಿದ್ದಾಗ ಕೊಡಬೇಕು ಅನ್ಕೋತೀನಿ, ಅವಳನ್ನ ಮಲಗಿಸ್ತಾ ಮಲಗಿಸ್ತಾ ನನಗೆ ನಿದ್ದೆ ಬಂದ್ಬಿಡುತ್ತೆ. ಹಿಂಗಾಗುತ್ತೆ ಪ್ರಾಬ್ಲಮ್ ಅಷ್ಟೇ ತಾನೇ ಮಗನೇ. ಹ್ಞೂ ಇಲ್ಲ ಅವಳನ್ನೂ ರೆಡಿ ಮಾಡಿ ಇವಾಗ ಪುನರ್ವಿ ಸಹ ಬಂದಳು. ಪುನರ್ವಿಗೂ ತಲೆಗೆ ಸ್ನಾನ ಮಾಡಿಸಿದೆ. ಶಾರದ್ ಬೇಗ ಆಗ್ಬಿಡುತ್ತೆ, ಯಾಕಂದರೆ ಕೂದಲಿಲ್ವಲ್ಲ ಹಾಗಾಗಿ. ನನ್ನ ಮಗಳಂತೂ ಎಷ್ಟು ಚೆನ್ನಾಗಿದ್ಲು ಗೊತ್ತಾ ಮಗುವಲ್ಲಿ, ಸಣ್ಣ ಅಂದರೆ ಸಣ್ಣ ಆಗ್ಬಿಟ್ಟವಳೆ. ಬೇಜಾರಾಗುತ್ತಪ್ಪ ಅವಳನ್ನ ನೋಡ್ತಾಯಿದ್ರೆ, ಕಣ್ಣೆಲ್ಲ ಒಳಗಡೆ ಹೋಗ್ಬಿಟ್ಟೈತೆ ಅವಳಿಗಂತೂ. ಪುನಃ ಶಾರ್ವರಿಗಿಂತ ಸಕ್ಕತ್ತಾಗಿ ಅಂದರೆ ಸಕ್ಕತ್ತಾಗಿದ್ಲು ಪುನರ್ವಿ. ಎಷ್ಟು ಸಣ್ಣಕ್ಕಾಗ್ಬಿಟ್ಲು ಗೊತ್ತಾ, ಬೇಜಾರಾಗುತ್ತೆ ಮಕ್ಕಳೆಲ್ಲ ಹಿಂಗೆ ಸಣ್ಣಕ್ಕಾಗ್ಬಿಟ್ರೆ. ದೊಡ್ಡವರಾದ್ಮೇಲೆ ದಪ್ಪ ಆದರೆ ಒಂಥರ ಅಸಹ್ಯ ಅನಿಸ್ತಾರೆ. ಇವಾಗ ನಾನು ನೋಡಿ ನನಗೆ ಒಂಥರ ಅನಿಸುತ್ತೆ ಒಂದೊಂದು ಟೈಮ್ ಅಷ್ಟೇ. ಮಕ್ಕಳು ಚೆನ್ನಾಗಿರಬೇಕು ಚಿಕ್ಕ ಮಕ್ಕಳಿದ್ದಾಗ. ಈ ಕಡೆ ಪುನರ್ವಿದು ಶಾರದ್ ಇಬ್ಬರದು ರೆಡಿ ಆಯಿತು. ಇನ್ನು ಮುಂದಿನ ಕೆಲಸ ಏನೋ ನೋಡ್ಕೋಬೇಕು. ಅವ್ರ ಅಪ್ಪ ಇದ್ದಿದ್ರೆ ಅವರಪ್ಪ ಬಿಸಿಲು ಕರ್ಕೊಂಡು ಹೋಗಿರೋರು ಮೇಲ್ಗಡೆ, ಮನೆ ಮೇಲ್ಗಡೆ. ನನಗೆ ಮೆಟ್ಲೆಕ್ಕೋಕ್ಕಾಗಲ್ಲ ಇವಾಗ ಅಂದ್ಬಿಟ್ಟು ನಾನು ಇಲ್ಲೇ ಕೂರಿಸ್ಕೊಂಡು, ಓನಮ್ಮ ಏನು ಇಲ್ಲೇ ಕೂರಿಸ್ಕೊಂಡು ಅವ್ರಿಗೆ ಬಿಸಿಲು ತೋರಿಸ್ಕೊಂಡು ಹಂಗೆ ಫುಲ್ಲು ಸ್ವೆಟ್ ಆಗಿಬಿಟ್ಟೆ ನಾನಂತೂ. ಯಪ್ಪ ದೇವ್ರೆ. ಆಮೇಲೆ ಶಾರು ಇಲ್ಲೇ ಆಟ ಆಡ್ಕೊಂಡಿದ್ಲು, ಅವಳು ಅವ್ರ ಅಕ್ಕನ ನೋಡ್ಕೊಂಡು ಅವಳು ಆಟ ಆಡ್ತಾ ಇರ್ತಾಳೆ. ಈ ಕಡೆ ಪುನರ್ವಿ ಸಹ ಆಟ ಆಡ್ಕೊಂಡಿದ್ಲು. ಆಮೇಲೆ ಅಲ್ಲಿಂದ ಒಳಗಡೆ ಕರ್ಕೊಂಬಂದು ಅವಳಿಗೂ ಬಿಸಿ ಬಿಸಿ ಸ್ನಾನ ಮಾಡಿಸಿ ಊಟ ಎಲ್ಲ ಮಾಡಿಸಿದ್ದಕ್ಕೆ ಅವಳಿಗೆ ನಿದ್ದೆ ಬಂದ್ಬಿಡ್ತು ಅನಿಸುತ್ತೆ. ಹೆಂಗಂದ್ರೆ ಹಂಗೆ ಮಲ್ಕೊಂಡು, ಹೆಂಗಂದರೆ ಹಂಗೆ ಹೊಲಾಡ್ಕೊಂಡು ಹಾಗೆ ನಿದ್ದೆ ಬರೋ ಥರ ಮಾಡ್ತಾಯಿದ್ಲು ಆಟ ಆಡಿಕೊಂಡು. ಹಲ್ಲುಗಳಂತೂ ನೋಡ್ರಿ ಎಷ್ಟು ದೊಡ್ಡ ದೊಡ್ಡದಾಗ್ಬಿಟ್ಟೈತೆ ಅಂತೂ. ಯಪ್ಪ ಇವಳಿಗೆ ಬೇಗ ಅಲ್ಲಿ ಬಂದ್ಬಿಟ್ಟು ಬೇಗ ದೊಡ್ಡ ದೊಡ್ಡೋಳಾಗ್ಬಿಟ್ಲು ಅಂತ ಅನಿಸ್ತಾ ಇರುತ್ತೆ. ಅವಳ ಜೊತೆ ಆಟ ಆಡ್ಕೊಂಡು ಹಂಗೇ ಅವಳಿಗೂ ನಿದ್ದೆ ಬರ್ತಾಯಿತ್ತು. ಪುನರ್ವಿಗೆ ಇನ್ನೂ ನಿದ್ದೆ ಬರ್ತಾಯಿರಲಿಲ್ಲ ಅನಿಸುತ್ತೆ. ಅವಳು ಫೋನ್ ಹಾಕ್ಕೊಡು ಫೋನ್ ಹಾಕ್ಕೊಡು ಅಂತ. ಹಾಗಾಗಿ ಒಂದು ಐದು ನಿಮಿಷ ನೋಡ್ಬಿಟ್ಟು ವಾಪಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ಅವಳಿಗೆ ಫೋನ್ ಹಾಕ್ಕೊಟ್ಟಿದ್ದೆ. ಈ ಕಡೆ ಶಾರು ಅಂತೂ ಫುಲ್ ಆ್ಯಕ್ಟಿವ್ ಆಗಿಬಿಟ್ಟವಳೆ. ಒಂದು ಸ್ವಲ್ಪ ಹೊತ್ತು ಮಲಗ್ತಾಳೆ, ಆಮೇಲೆ ಎದ್ದೊಳ್ತಾಳೆ.
ಏ ಚಾರು ಶರ್ಮ ಏಯ್ ಎದ್ದೇಳು ಶರು ಏಯ್ ಯಾಕೋ ಫ್ಯಾನ್ ಬೇಕಾ? ಕಡೆಗೆ ಹಿಂಗಾಡಿ ಹಂಗಾಡಿ ಅವಳ ಪೊಸಿಷನ್ ನೋಡಿ ಹೆಂಗೆ ಮಲ್ಕೊಬಿಟ್ಲಂತ. ಮಗುಗೆ ಪಾಪ ಕರೆಂಟ್ ಬರಲಿಲ್ವಲ್ಲ, ಇವತ್ತು ಸಂಜೆ ಆರು ಗಂಟೆ ಆಗುತ್ತೆ ಅನ್ಸುತ್ತೆ ಕರೆಂಟ್ ಬರೋದು. ಮಗುಗೆ ಸೆಕೆ ಬೇರೆ ಆಗ್ತೈತೆ, ಅದಕ್ಕೇ ಅವಳನ್ನ ತೊಡೆ ಮೇಲೇ ಮಲಗಿಸ್ಕೊಂಡಿದ್ದೆ. ಅವಳು ಹೇಗೆ ಮಲ್ಕೊಬಿಟ್ಲು ಅಂದರೆ ಪಾಪ ಫುಲ್ಲು ನಿದ್ದೆ ಬಂದ್ಬಿಟ್ಟಿರುತ್ತೆ, ಆಟ ಆಡ್ಕೊಂಡು ಹಂಗೆ ಮಲ್ಕೊಬಿಟ್ಲು. ಆಮೇಲೆ ಕರೆಂಟ್ ಇಲ್ಲದೆ ಇರೋ ಕಾರಣ ಬರೀ ಅನ್ನ ಮಾಡಿ ಮೊಸರು ಒಗ್ಗರಣೆ ಹಾಕಿಟ್ಟಿದ್ದೆ ಹಸ್ಬೆಂಡ್ ಬರೋ ಅಷ್ಟರಲ್ಲಿ. ಹಸ್ಬೆಂಡ್ ಬಂದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದೆ. ಆಮೇಲೆ ಪೀರಿಯಡ್ಸ್ ಕ್ರ್ಯಾಂಪ್ ಸ್ಟಾರ್ಟ್ ಆಯಿತು. ಹಾಗಾಗಿ ಆಮೇಲೆ ಹೋಗಿ ಸ್ನಾನ ಮಾಡ್ಕೊಂಬಂದು ಕುತ್ಕೊಂಡಿದ್ದೆ. ಮಾತ್ರೆ ಹಾಕ್ಕೊಂಡು severe heavy black back pain ಆಗುತ್ತೆ ನನಗಂತೂ, ಹೊಟ್ಟೆ ನೋವು ಅಷ್ಟೇ, ಬ್ಯಾಕ್ ಪೇನು ಅಷ್ಟೇ. ಇಂಥ ಟೈಮಲ್ಲಿ ಹಸ್ಬೆಂಡ್ಸು ಚೆನ್ನಾಗಿ ನೋಡ್ಕೋಬೇಕು ಅಂತ ಅನ್ಸುತ್ತೆ. ನಂಗೆ ಅದರಲ್ಲಿ ಏನೂ ಪರವಾಗಿಲ್ಲ. ಇಲ್ಲಿ ನೋಡ್ಬೋದು ಮನೆಯೆಲ್ಲ ಗಲೀಜಾಗಿತ್ತು ಅಂದ್ಬಿಟ್ಟು ಹಸ್ಬೆಂಡೇ ಸಹ ಮನೆಯೆಲ್ಲ ಕಸ ಗುಡಿಸಿ ಮಕ್ಕಳನ್ನ ನೋಡ್ಕೋತಾಯಿದ್ರು. ಮಕ್ಕಳನ್ನ ಸಹ ಅವರೇ ಮಲಗಿಸ್ಬಿಟ್ರು. Thank you hubby, thank you for being in my life ಅಂತ ಹೇಳ್ತಾ ಲವ್ you so much. ಮತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.